ಮಗ ಸೌಭಾಗ್ಯ, ಸೌಭಾಗ್ಯ ಅತೆ ಏನತೆ? ಅವನಿಗೆ ಫೋನ್ ಮಾಡಿದ, ಆಕಾಶನ್ಗೆ ಫೋನ್ ಮಾಡಿದವ. ಹ್ಞೂ ಮಾಡಿದ್ಯತೆ, ಬಂದನಂತೆ, ರಜಾ ಕೊಟ್ಟಿದ್ದಾರಂತೆ, ಬರ್ತೀನಿ ಅಂದ. ಓಹ್ ಸರಿ ಸರಿ, ಬರಲಿ ಸುಮ್ಕಿರು. ಇನ್ನೇನು ಓದಿ ಇನ್ಯಾವಾಗ ಮುಗಿಯೋದು? ಏನು ಓದ್ತೇನೆ ಅವನೆಲ್ಲ, ಓದ್ತಾನೆ ಅವನೆಲ್ಲ. ಇದೊಂದು ವರ್ಷ ಓದೋರು ಆಯಿತು, ಇದೊಂದು ವರ್ಷ ಓದೋರು ಆಯ್ತು ಕಣತೆ. ಅವನು ಓದ್ ಮುಗೀತದೆ, ಇನ್ನು ಏನಿದ್ರು ಕೆಲಸಕ್ಕೆ ಹುಡುಕಬೇಕು ಅಷ್ಟೇ. ಮಗ ಗೌರ್ಮೆಂಟ್ ಕೆಲಸ ಸಿಕ್ಕದ? ಅಯ್ಯೋ ಆ ಪಾಟಿ ಓದ್ತಾರೆ ಅಂಥವ್ರಿಗೆ ಎಷ್ಟೆಷ್ಟೋ ನಂಬರ್ ತೆಗ್ದಿರೋರಿಗೆ ಕೆಲಸ ಕೊಡಕ್ಕಿಲ್ಲ ಇವತ್ತು. ಇವನು ಸುಮಾರಾಗಿ ಓದೋನ್ಗೆ ಇವ್ನು ಕೊಟ್ಟಾರತ್ತೆ. ಅಯ್ಯೋ ಓದ್ದಾರ ಇರಲಿ ತಕಲ್ದಾರ ಇರಲಿ ಸುಮ್ಕಿರು, ಅದಕ್ಕೂ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣವ. ಏನು ಮಾಡೋಕ್ಕೆ, ಏನೋ ಅಚ್ಚುಕಟ್ಟಾಗಿ ಇಲ್ಲೂ ಬೇಕಾದಂಗದೆ, ಇನ್ನು ಅವ್ರ ಅತ್ತೆ ಮನೆನೂ ಬೇಕಾದಂಗದೆ. ಬಿಡು, ಯಾಯ್ತವು ಆಯ್ತದಂತೆ. ಮುದ್ಲಕ್ಷ್ಮಿ ಮಗಳನ್ನ ಮಾಡ್ಕೊಬಿಟ್ರೆ ಸರಿ ಆಯ್ತದೆ ಕಣ್ ಮಗ. ಅದು ನೀರು ಹಾಕೊಂಡು ಎಂಟು ವರ್ಷ ಆಗದೆ, ನಾವೇ ಹೆಣ್ಣು ಪಣ್ಣ ಕೇಳಕ್ಕೆ ಹೋಗಿಲ್ಲ. ಅದ್ಯಾಕವ ಅದ್ಯಾಕೆ ಮದುವೆ ಸುದ್ದಿ ಎದ್ದ ತಕ್ಷಣ ಮಕ ಸಪ್ಪಗೆ ಮಾಡ್ಕೊಂಡೆ? ಅಲ್ಲ ಅವು ನನಗೆ ದಡ್ ದಡ್ಗಾಡ್ತದೆ, ಅದನ್ನೇನು ಮದುವೆ ಮಾಡ್ಕೊ ಬರೋದು ಅಂತ ಯತ್ನೆ ಮಾಡ್ತಾ ಇದೀಯಾ? ಅಯ್ಯೋ ಅದೇ ಹಂಗೇನಿಲ್ಲ ಕಣತೆ, ಪಾಪ ನನಗಂತ ಅಂದಿಲ್ಲ. ಅವನ ಜೊತೆ ಯಾವಾಗಲೂ ಸುದ್ದಿ ನಾನು ಮಾತಾಡಿಲ್ಲ ಕಣತೆ. ಏನಂದನೋ ಏನೋ ಅಂತ ಮಾತಾಡಿದ್ರೆ ಆಯ್ತು ಬಿಡು ಮಗ, ಅವ್ನು ಗೊತ್ತಾನಲ್ಲ, ಆ ಕುಣ್ಸ್ಕೊಂಡು ನಾನೇ ಮಾತಾಡ್ತೀನಿ. ಎಲ್ಲಿಗೆ ಹೋದ ನಿನ್ನ ಗಂಡ? ಎಲ್ಲ ಹೋಗವ್ರೆ. ಸರಿ ಸರಿ ಆಯಿತು ಮಗ, ಆಯಿತು, ಬರಲಿ ಸುಮ್ಮನಿರು. ಅದೇನು ಕುತ್ಕೊಂಡು ಮಾತಾಡೋಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ ನೀನು, ಎಲ್ಲ ಸರಿ ಆಯ್ತದೆ. ಅವಳು ಮುದ್ಲಕ್ಷ್ಮಿನೂ ಹಂಗಂತಿದ್ಲು ಕಣವ, ಹೆಂಗೆ ಮಾಡೋದವ ಹೆಂಗೆ ಮಾಡೋದು ಅಂದ್ಬಿಟ್ಟು ಈ ಸತ್ತು ಹೋದಾಗ ಮಾಡ್ಕೊಳಕ್ಕಿಲ್ವ ಅಣ್ಣನ ಮಗನಿಗೆ ಮಗ ಮಗನಿಗೆ ನನ್ನ ಮಗಳನ್ನ ಅನ್ಕೊಂಡು ಏನು ನಂಗೆ ಆಡ್ತಾ ಕುಂತಿದ್ಲವ್ವ. ನಾನು ಅದಕ್ಕೆ ಕೇಳ್ತೀನಿ ಸುಮ್ಮನಿರವ, ಕೇಳ್ತೀನಿ ಏನಂದದು ಅಂತ. ಅಲ್ಲ S S L C pass ಆಯ್ತಲ್ಲ, ಕಳ್ಸೋಳ ಕಾಲೇಜಿಗೆ, ಅದಕ್ಕೆ ಮನೇಲಿ ಇಸ್ಕೊಂಡಿದ್ದಾಳು. ಅಯ್ಯೋ ಎಷ್ಟು ಓದಿದ್ರು ಅಷ್ಟೇ ಸುಮ್ಕಿರು. ಅದಕ್ಕೆ ಅವಳು ನಿಗ್ವಾಗ ಗೊತ್ತಾಗ್ಕಿಲ್ವಲ್ಲ, ದಡ್ ದಡ್ಗ ಆಡ್ತದೆ. ಆಮೇಲೆ ಇವತ್ತೊಂದು ಕಾಲ ಕಲಿಂಗಾಲ ಗಂಡೆಕ್ಳು ನಿಂಗೆ ಗೊತ್ತಲ್ಲವ, ಇವತ್ತೊಂದು ಕಾಲದಲ್ಲಿ ಹೆಣ್ಮಕ್ಳು ಆಚೆ ಕಳಿಸ್ಬಿಟ್ಟು ನೆಮ್ಮದಿಯಾಗಿ ಮನೇಲಿ ಇರಂಗಿಲ್ಲ. ಅವ್ವ ಅಪ್ಪ ಆದವರು ಅಂಥ ಪರಿಸ್ಥಿತಿ ಅದೇ ಈಗ. ಅದಕ್ಕೆ ನಾನೇ ಬಿಡಿಸ್ಬಿಡು ಅಂದೆ. ನೋಡದ ಆಮೇಲೆ ಹಂಗಾರ ಅಲ್ಲಿ ಇವನು ಒಂಚೂರು ಓದ್ ಮುಗಿದ್ಬಿಟ್ರೆ ಇಬ್ರಿಗೂ ಮದುವೆ ಮಾಡಿಬಿಟ್ರೆ ಸೌಭಾಗ್ಯ ನಾನು ನೆಮ್ಮದೇ ಕಣ್ಣು ಮುಚ್ಕೋಬೋದು ಕಣವ. ಇರು, ನಾನು ಸಿಯಾ ಕರೀಲ್ ಮನೆ ಗಂಟು ಓಟ್ ಬರ್ತೀನಿ. ಸರಿ ಕಣತೆ ಆಯಿತು, ಓಟ್ ಬನ್ನಿ. ಅಯ್ಯೋ ದೇವ್ರೆ, ಏನು ಮಾಡನೆ? ಅವ್ನು ನೋಡಿದ್ರೆ ಯಾವ್ದಕ್ಕೂ ಒಪ್ಪಕ್ಕಿಲ್ಲ, ಅವ್ನು ನೋಡಿದ್ರೆ ಅಷ್ಟೊಂದು ಸ್ಟೈಲಾಗವನೆ. ಅವಳನ್ನ ಹೆಂಗೆ ಒಪ್ಕೊಂಡನು ಮುದ್ಲಕ್ಷ್ಮಿ ಮಗಳನ್ನ? ಏನು ಮಾಡೋದು ಏನೋ ಕಾಣಕನಪ್ಪ. ನನ್ನ ಮಗ ಮಾತು ಕೇಳೋಣ ಮಾತಾ. ಹಲೋ ಹೇಳ್ ಮಗನೇ, ಚೆನ್ನಾಗಿದ್ದಿಲ್ಲ?
ಹಲೋ ಹಾಯ್ ಮಮ್ಮಿ, ಹೇಗಿದ್ದಿ?
ಏ ಮಮ್ಮಿ ಗುಮ್ಮಿ ಅನ್ಬೇಡ, ಅಮ್ಮ ಅಂದ ಸರಿಯಾಗಿ ಸುಮ್ಮನೆ ನೀನು, ನನ್ಗೆ ಕೋಪ ತಸ್ಬೇಡ ನೀನು.
ಯಾಕೆ ನಮ್ಮ ಮಮ್ಮಿ ಕೋಪ ಬಂದ್ಬಿಟ್ಟಿದ್ದು ಇವತ್ತು? ಏನು ಸಮಾಚಾರ? ಯಾಕೆ ಕೋಪ ಮಾಡ್ಕೊಂಡಿದ್ದಿ ನನ್ನ ಮೇಲೆ? ನೋಡು, ಮಗ ಫೋನ್ ಮಾಡಿದ್ರೆ ಪ್ರೀತಿಯಿಂದ ಮಾತಾಡೋಕೆ ಅಂದ್ರೆ ಹೆಂಗೆ ಮಾತಾಡ್ತೀಯ?
ಓಲ ಮಗ ಹಾಕಸ, ಯಾವಾಗ ಬಂದಿ?
ಬತ್ತಾವ್ನಿ ಇಲ್ಲೇ.
ಓ ಬರ್ತಾ ಇದೆಯಾ? ಮತ್ತೆ ನೆನ್ನೆನೆ ಬರ್ತೀನಿ ಅಂದೆ.
ನೆನ್ನೆ ಒಂದು ಸ್ಪೆಷಲ್ ಕ್ಲಾಸ್ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ ಕತೆ. ಹೇಳು, ಇನ್ನೇನು?
ಏನೂ ಇಲ್ಲ ಕಲ, ಅಜ್ಜಿ ಇಷ್ಟ ಕಂಟ ನಿನ್ ಸುದ್ದಿನೇ ಮಾತಾಡ್ತಿತ್ತು ಕಲ ಮಗ.
ಏನಂತೆ? ಏನು?
ಹಾಂ ಅದು ಅದೇ ಕಣಪ್ಪ, ಈಗ ಇದು ಮುದ್ಲಕ್ಷ್ಮಿ ಮುದ್ಲಕ್ಷ್ಮಿ ಅತ್ತೆ ಮಗಳನ್ನ ಪೂಜುನ.
ಅಮ್ಮ ಸುಮ್ಮನೆ ಮಡ್ಗು ಫೋನ ನೀನು. ನಿನ್ಗೆ ಎಷ್ಟು ಸತಿ ಹೇಳ್ಬೇಕು ಅವಳು ಸುದ್ದಿ ಎತ್ಬೇಡ ನನಗೆ ಅಂದ್ಬಿಟ್ಟು ಸುಮ್ಮನೆ ಒಳ್ಳೆ ತ್ಯಾಗಾಡ್ತೀಯಪ್ಪ ನೀನು.
ಲೋ ಲೋ ನನ್ಗೆ ಅಕ್ಕೆ ಕಲಕ್ ಮಗ ನೀನು ಕಂಡ್ರೆ ನಂಗೆ ಕೋಪತ್ತದು. ಯಾಕಂಗಂದಿಯೇ? ನಿಮ್ಮ ಅತ್ತೆ ಮಗಳು ತಾನೇನು ಬೇರೆಯವಳ, ಯಾಕೆ ಅವಳು ಸುದ್ದಿ ಎತ್ಬೇಡಂದಿಲ್ಲ? ನಾವು ಸಣ್ಣದ್ರಿಂದ ತೀರ್ಮಾನ ಮಾಡ್ಕೊಂಡಿದ್ದು. ಅವ್ಳು ಹುಟ್ಟು ದಿಸ್ಲೇ ಅವಳನ್ನ ನಿನ್ನ ಮದುವೆ ಮಾಡ್ಕೋಬೇಕು ಅಂತ ಎಷ್ಟು ಆಸೆ ಆಗಿದ್ದ ಗೊತ್ತಾ ನಾವು. ಯಾಕಂಗಡಿ ನೀನು? ಯಾಕಪ್ಪ ಹಂಗೆ ಚಂದಲ್ಲ ಮಗ?
ಅಮ್ಮ ಹೇಳ್ತೀನಿ ಕೇಳು, ಅದಂತೂ ಕನಸು ಮನಸ್ಸಲ್ಲೂ ಸಾಧ್ಯ ಇಲ್ಲ. ನನಗೂ ಅವಳಿಗೂ ಯಾವ ಥರದಲ್ಲಿ ಜೋಡಿ ಆಯ್ತದೆ. ಆ ಪೆದ್ದಿ ಕಟ್ಕೊಂಡು ಜೀವನ ಪರ್ಯಂತ ಅನ್ಭವಿಸ್ಬೇಕು ಅನ್ಕೊಂಡಿದ್ಯಾ? ನಾನಂತೂ ಮದುವೆಗಿದ್ವಿ ಆಯ್ಕಿಲ್ಲ ಕಣಪ್ಪ, ನನಗಂತೂ ಆ ಸವಾಸವೇ ಬೇಡ. ಸುಮ್ಮನೆ ನನಗೆ ಕೋಪತ್ತಿಸ್ಬೇಡ ನೀನು.
ಲೋ ಯಾಕೆ ಒಪ್ಪತ್ತದು? ಒಳ್ಳೆ ಹುಡುಗಿ ಕಲ್ಲ ಪಾಪ. ನಿಮ್ಮ ಅತ್ತೆ ಹಂಗೆ ಒಂಚೂರು ಪೆತ್ತದ ಹಂಗೆ ಆಡ್ತದೆ, ಅದಕ್ಕೆ ಅದ್ಕಂಗೆ ಆಡೋದ ನೀನು.
ಅಮ್ಮ ನಿನ್ಗೆ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಸುಮ್ಮನಿರು ನೀನು, ನನ್ನ ತಲೆ ತಿನ್ಬೇಡ. ನನಗೆ ಇಷ್ಟನೇ ಇಲ್ಲ ನನಗೆ ಆ ಪೆದ್ದಿ. ಆ ಪೆದ್ದಿ ಕಟ್ಕೊಂಡು ಜೀವನ ಪರ್ಯಂತ ಕಷ್ಟಪಡು ಅಂತ ಹೇಳಿದ್ಯಾ? ಅವೆಲ್ಲ ಸೀನಿಲ್ಲ ಕತೆ ಬಿಡು, ಸುಮ್ಮನೆ ನಂಗೆ ತಲೆ ತಿನ್ಬೇಡ ನೀನು.
ಹೇಳಿದ ಮಾತ ಮಕ್ಕಳು ಕೇಳ್ಬೇಕಲ್ಲ, ಹಿಂಗೆ ಆಡೋರು ನಿಜವಾಗ್ಲೂ ಭಾಳ ಬೇಜಾರಾಯ್ತು ನನ್ಗಂತೀವಿ.
ಇದು ಒಳ್ಳೆ ಸರಿ ಆಯ್ತಲ್ಲ ನಿಂದು. ಅಮ್ಮ ಏನು ಅನ್ಕೊಬಿಟ್ಟಿದ್ದೀನಿ ನನ್ನ? ಏ ಅಮ್ಮ ನಂಗೆ ಅದಕ್ಕೆ ಕಣಮ್ಮ ಊರಿಗೆ ಬರೋಕ್ಕೆ ಬೇಜಾರು ನನಗೆ. ಏನಾದ್ರು ಒಂದೊಂದು ದಿವಸ ಊರಿಗೆ ಬರೋದ ಅಂತ ಆಸೆ ಮಾಡ್ತಾಯಿದ್ರೆ ಅಲ್ಲಲ್ಲೇ ನಮಗೆ ಒಬ್ಬರಿಗೆ ಏನೇನೋ ಹೇಳಿ ಹುಚ್ಚಿಡ್ಸ್ಬಿಡ್ತಿದ್ರಿ.
ಅಜ್ಜಿಗೆ ಹಂಗ್ಲೆ ಹೇಳನೆ ಪಾಪ, ಚಿಕ್ಕ ವಯಸ್ಸಿಂದನೂ ನಿನಗೂ ಅವಳು ಮದುವೆ ಮಾಡ್ಬೇಕು ಅನ್ನೋದೇ ಅಜ್ಜಿ ಆಸೆ. ಅಜ್ಜಿ ನಮಗೋಸ್ಕರ ಎಷ್ಟೆಲ್ಲ ಮಾಡೋದೆ, ನೀನು ಅರ್ಥ ಮಾಡ್ಕೋಬೇಕು ತಾನೆ ನೀನು. ಹಿಂಗೆ ಆಡಿದ್ರೆ ಅಜ್ಜಿ ಗೊತ್ತಾದ್ರೆ ಎಷ್ಟು ಬೇಜಾರು ಮಾಡ್ಕೊತದೆ ಗೊತ್ತಾ? ನಿಜವಾಗ್ಲೂ ಅಜ್ಜಿ ಕೊಟ್ಟು ನಾನು ಈ ವಿಷಯನೇ ಹೇಳಿಲ್ಲ.
ಅಯ್ಯೋ ನೀನು ಹೇಳಿಲ್ಲ ಅಂದ್ರೆ ನಾನೇ ಮಾಡೋಣ ಕೇ ನಾನೇ ಹೇಳ್ತೀನಿ ಬಿಡು, ನೀನು ತಲೆ ಕೆಡ್ಸ್ಕೊಬೇಡ, ನಂಗೆ ಇಷ್ಟ ಇಲ್ಲ ಅಂತ ನಾನು ಹೇಳ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ.
ಲೋ ಹಂಗೆ ಅಂದ್ಬಿಟ್ಟಿಕಲ್ಲ ಪಾಪ, ಅಜ್ಜಿಗೂ ಸರಿ ಇರಕ್ಕಿಲ್ಲ ಆಗಾಗ. ಅದೇ ಹಾಕ್ಬೇಕು, ನಿಮ್ಮ ಮನ್ಸು ನೋವು ಮಾಡಬೇಡ ನೀನು, ನೀನೇನು ಅನ್ಬೇಡ ನೀನು.
ಮತ್ತೆ ಅನ್ಬೇಡ್ದು ಅಂದರೆ ಸುಮ್ಮನಿರು ನೀನು, ತಾ ನನ್ನ ತಲೆ ಕೆಡ್ಸ್ಬೇಡ.
ಎಲ್ಲಿದ್ದಿಲ್ಲ?
ಸ್ವಲ್ಪ ಈ ಕಡೆ ತಿರುಗಿ ನೋಡಿದ್ರೆ ಕಾಣ್ತೀನಿ.
ಅಯ್ಯೋ ಕಳ್ಳ ನನ್ನ ಮಗನೇ, ಇಲ್ಲೇ ನಿಂತ್ಕೊ ಫೋನ ಮಾತಾಡಿಯೇ. ಹ್ಞೂ ಎಳೆ ಮಗ, ಎಳೆ ಕೂಸು ಇದು, ಕತ್ ಬೆಳೆಂಗೆ ಬೆಳ್ದದೆ ನೋಡು, ತೊಡೆ ಮೇಲೆ ಮನೆ ಕಳದ ಎಳೆ ಬೇಕೆ ನಾನು ಮಾತಾಡ್ಸ್ಬೇಡ ನೀನು.
ಏ ಹೋಗ್ ಮಮ್ಮಿ, ಇದು ನನ್ನ ಬೆಡ್ಡು, ನಾನು ಯಾರಿಗೂ ಬಿಟ್ಕೊಡಕ್ಕಿಲ್ಲ ಕಣಪ್ಪ. ಅದಕ್ಕೆ ತಂಗಿ ತಮ್ಮನ್ನ ಯಾರನ್ನೂ ಕರ್ಕೊ ಬರ್ನಿಲ್ಲ ನಾನು.
ಹ್ಞೂ ಕಳ್ಳ ನನ್ನ ಮಗನ ಸುಮ್ಮನೆ ಇರ್ಲಲ್ಲ, ಮಾತಾಡ್ಬಾರ್ದು ಮಾತ್ಕೊಂಡು ಮಾತಾಡ್ತೀಯ, ಮಾತಾಡೋ ಮಾತು ಮಾತಾಡಕ್ಕಾಕಿಲ್ಲ.
ಸುಮ್ಮನಿರು ಮಮ್ಮಿ, ನನ್ನ ತಲೆ ತಿನ್ಬೇಡ, ಯಾಕೋ ತಲೆ ನೋಯ್ತದೆ. ಹೋಗು ಸ್ಟ್ರಾಂಗಾಗಿ ಒಂದು ಲೋಟ ಕಾಫಿ ಮಾಡ್ಕೊಬರೋಗು.
ಹಾಂ ಮಾಡ್ಕೊಟ್ಟನು ನಡಿ, ಚಿಕನ್ ಸಾರು ಮಾಡೀನಿ.
ಅವ್ವ ಮನೆಯವರೆಲ್ಲ ನಾನು ಇಲ್ದೋದಾಗ ಚಿಕನ್ ಸಾರು ಮಾಡ್ಕೊಂಡು ಉಣ್ತಾಯಿದ್ದೀರಾ? ವಾರಕ್ಕೆ ಒಂದ್ಸತಿ ಬರ್ತೀನಿ ಅಂತ ಗೊತ್ತು ತಾನೆ? ನಾನು ಬಂದ್ಮೇಲೆ ಮಾಡ್ಬೋದು ತಾನೆ? ಹೆಂಗೆ ತಿಂತೀರಿ ಗೊತ್ತಾ?
ನನ್ಗೆ ಗೊತ್ತಿಲ್ವಾ, ನೆನ್ನೆನೆ ಬರ್ತೀನಿ ಅಂತ ಬೋಳ್ಬಿಟ್ಟು ಇವತ್ತು ವಾತಾರ ಮಾಡಿದಕ್ಕಂತ ನಡಿ, ನೀನು ಬರೋಕಂತ ಮಾಡೋದೇ ಬೇಡ ಅನ್ಕೊಂಡಿದ್ದು, ಹೆಂಗೋ ಬಂದೇ ಬತ್ತಿ ಅಂದ್ಬಿಟ್ಟು ಬರೋತ್ ಮಾಡೋದು ಅಂದ್ಬಿಟ್ಟು ಮಾಡಿದೆ.
ಏನದು, ಏನು ಮಾಡಿದ್ದಿ? ಮಟನ ಚಿಕನ?
ನಾಟಿ ಕೋಳಿ ಸಾರು ಮಾಡಿಬೇಕನಪ್ಪ.
ಅಮ್ಮ ಸಾಂಗೆ ಮಾಡು ಮತ್ತೆ.
ಹ್ಞೂ ಸರಿ ಆಯ್ತು ಬಾ ಮಾಡ್ಕೊಟ್ಟನು. ಅಯ್ಯೋ ಅಯ್ಯೋ ನನ್ನ ಕೂಸು ಬಂದ್ಬಿಟ್ಟದಲ್ಲ ನನ್ನ ಕಂದ, ಈ ಮಗನೇ, ಈ ನನ್ನ ಮುದ್ದು ಮಗ ಬಂದ್ಬಿಟ್ಟನಲ್ಲ ನನ್ನ ಮುದ್ದು ಮಗ.
Hi darling.
ಅಯ್ಯ ಅಂತ ಡಾರ್ಲಿಂಗ್ಲೇ ಲೋ ನನ್ನ ಮಗನೇ.
ಯಾಕೆ ಯಾಕೆ ಹಾಕ್ಬಿಡ್ದಾ?
ಹ್ಞೂ ಆಗ್ಬೇಕು, ನಿಮ್ಮ ತಾತ ಬತ್ತೆ ಕೇಳು, ಮದುವೆ ಮಾಡ್ಕೊಳ್ಳ ತಾತ ನೀನು ಇರ್ತೀಯ ಅಂತ.
ಕೇಳ್ತೀನಿ ಹಾಕು, ಅದಕ್ಕೆ ಯಾಕೆ ತಲೆಗೆಡ್ಸ್ಕೋಬೇಕು?
ಹ್ಞೂ ಕಳ್ಳ ನನ್ನ ಮಗ ಕಣ, ನನ್ನ ಮುದ್ದು ಮಗ. ಓದಾಯ್ತ ಮಗನೇ ನೀನು, ಮುಗಿತ್ಲ ಓದಿ?
ಈಗಲೇ ಮುಗಿಯಕ್ಕಿಲ್ಲ, ಇನ್ನೂ ಓದ್ಬೇಕು ನಾನು ಇನ್ನೂ.
ಅಯ್ಯೋ ನೀನು ಓದಿದ ಅವಾಗ್ತೀಯ ಓಲಲ್ಲ, ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆ ಕೆಲ್ಸಕ್ಕೆ ಬೇರೆ ಹೋಗುವೆ, ಯಾವ ಓದೋದು ಬೇಡ ಏನು ಬೇಡ, ಅಚ್ಚುಕಟ್ಟಾಗೆ ಮುದ್ಲಕ್ಷ್ಮಿ ಅತ್ತೆ ಮದ್ ಮಗಳು ಮದುವೆ ಆಗು. ಅಲ್ಲೂ ಒಂದು ಹತ್ತು ಎಕರೆ ಹದಿನೈದು ಎಕರೆ ಜಮೀನು ಸಿಗ್ತದೆ, ಇಲ್ಲೂ ಹತ್ತದ ಹತ್ತು ಎಕರೆ ಹದಿನೈದು ಎಕರೆ ಜಮೀನು ಸಿಗ್ತದೆ, ಮೂವತ್ತು ಎಕರೆ ಆಯ್ತವ ನಿನಗೆ. ನೀನೇ ರಾಜ ಕಣಪ್ಪ.
ಅಯ್ಯೋ ಹೋಗಜ್ಜಿ, ಹಳ್ಳಿಲೆಲ್ಲ ಯಾರಿರ್ತಾರೆ?
ಹಳ್ಳಿ ಜೀವನ ನಿನ್ಗೆ ಏನೆಲ್ಲ ಗೊತ್ತು, ಹಳ್ಳಿ ಜೀವನವೇ ಚಂದಕಲ್ಲ ಮಗ. ಹೋಗು, ನನ್ನ ಮುಗಿಗೆ ಕೊಡಗು. ಕೋಳಿ ಬಣ್ಣ ಹೆಸರು ಇದ್ದದ?
ಹಾಂ ಇದ್ದದ ಅಂದರೆ ನನಗೆ ಅದೆಲ್ಲ ಗೊತ್ತಿಲ್ಲ ಕಣಪ್ಪ. ನನಗೊಂದು ಕೋಳಿ ಬೇಕೇ ಬೇಕು ಪೂರ್ತಿಯಾಗಿ.
ತಿಂದ್ಬಿಡು ಒಂದೇ ಸತಿ ಬೇದತ್ಕಳಂಗೆ.
ಅಮ್ಮ ನನಗೆ ನಿನ್ಗೆ ಗೊತ್ತು ತಾನೇ ನನಗೆ, ನಾನು ತಿನ್ನಷ್ಟು ಬೇಡ ಹಾಕ್ಬೇಕು ನನಗೆ ಅಂತ.
ಆಡಿನ್ಕಂತ ಬಪ್ಪ, ನಿಮ್ಮ ಅಜ್ಜಿ ಹೇಳ್ಬಿಟ್ಟು ಕುಯ್ಸೋದಕ್ಕತ್ತೆ ಎರಡು ಕೋಳಿನೇ ಸುಮ್ಮನಂಗೆ ಅಂತಿರೋದು ಕಣ ತಮಾಸೆಗೆ.
ಏಯ್ ಡಾರ್ಲಿಂಗ್, ಏನಿಂದು?
ನನ್ನ ಮಗ ಎಷ್ಟು ತಿಂತದೆ ಅನ್ಬಿಟ್ಟು ನನ್ಗೆ ಗೊತ್ತಿಲ್ವಲ್ಲ. ನನ್ನ ಮಗ ಎಷ್ಟು ತಿಂತಾನೆ, ನನ್ನ ಮೊಮ್ಮಗ ನನ್ನ ಮುದ್ದು ಮಗ ಅಂತ ನನಗೆ ಗೊತ್ತಿಲ್ವಾ? ಕಳ್ಳನ ಮಗನೇ ನಿನ್ ಕೈಲಿ ಹೇಳ್ಸ್ಕೊ ಮಾಡ್ಬೇಕಾ ನಾನು? ನಡ್ಲ ಮಾಡಿಬೇಕತ್ತೆ ಕೂದಿವಿ ಕೋಳಿ ಎಡಕತ್ತೆ ಹಚ್ಕಟ್ಟಾಗ ತಿನ್ನೋಲ್ಲ.
ಹ್ಞೂ.
ನಿಂತ್ಕ ನನ್ನ ಮಗನೇ ನಿನಗೆ. ತುಂಟ ತುಂಟ ಮಗ ಮಾತಾಡ್ದ ಹೇಳ್ದ ಮದುವೆ ಸುದ್ದಿಯ. ಮತ್ತೆ ಇನ್ನೊಂದು ವರ್ಷದೆಲ್ಲ ಓದ್ಬಿಡ್ಲಿ, ಆಮೇಲೆ ಹೇಳಕೈತೆ ಸುಮ್ಕಿರತ್ತೆ. ಈಗ ಇಪ್ಪತ್ತೊಂದು ಇಪ್ಪತ್ತೊಂದು ನಡೀತದೆ, ಈಗಲೇ ಅಂತೆ ಮದುವೆ ಮಾಡಬೇಕು ಅವನಿಗೆ, ತಡಾಕ್ ಮಾಡೋದ ಸುಮ್ಕಿರಿ. ಇರೋದೊಂದು ಮಗಿನ ಮಗ ನೋಡ್ಬಾರ್ದ ನಾನು? ಸುಮ್ ಕುತ್ಕೋ. ಮದುವೆ ಹೆಂಗ್ ದುಡ್ಡು ಮಾಡ್ಕೊಂಡು ನಿಂತ್ಕೊಳೋದು ಅಂತ ನೋಡ್ಬಾರ್ದ ನಾನು? ಮದುವೆ ಮಾಡಬೇಕು, ಅದ್ರ ಹೊಟ್ಟೆಲಿ ಒಂದು ಮಗಿನ ನೋಡಬೇಕು, ಆಮೇಲೆ ಕಣ್ಣು ಮುಚ್ಕೋಬೇಕು ನಾನು. ಆದಷ್ಟು ಬಿರ್ನಿ ಆ ವಿಷಯ ಮಾತಾಡ್ ನೀನು. ಹಾಂ ಹ್ಞೂ ಆಯ್ತು ಅತ್ತೆ, ಹ್ಞೂ ಮಾತಾಡ್ತೀನಿ. ಹೆಂಗೋ ಇದೊಂದು ಮದುವೆ ನಡೆದ್ಬಿಟ್ರೆ ನಂಗೆ ಸಮಾಧಾನ ಆಗೋಯ್ತದೆ ಕಣ್ಮಗ. ನನ್ನ ಮಗಳು ಒಸಿ ಖುಷಿ ಪಟ್ಟಾಳ, ನಮ್ಮ ಅಣ್ಣನ ಮಗನಿಗೆ ಮದುವೆ ಮಾಡಿದೆ ಅಂದ್ಬಿಟ್ಟು. ಈ ಸತ್ ಹೋದಾಗ್ಲೂ ಅದೇ ಸುದ್ದಿನೇ, ಬರೀ ಅದೇ ಸುದ್ದಿ. ಓದ್ ಹೋದಾಗೆಲ್ಲ ಓದ್ ಹೋದಾಗೆಲ್ಲ ಬರೀ ಮದುವೆ ಸುದ್ದಿನೇ ಎತ್ತಾಳೆ. ಹೊಸಿ ಆಸೆಗಿಲ್ಲ ಓದಿರೋ ಗಂಡು ಅಂದ್ಬಿಟ್ಟು ಸೋಮಪ್ಪನವೇ ಭಾಳ ಖುಷಿ ಆಗದೆ ಕಣವ, ಭಾಳ ಖುಷಿ ಆಗದೆ. ಮಾಡ್ಬಿಟ್ರೆ ನನಗಂತೂ ಭಾಳ ಸಂತೋಷ ಆಯ್ತದೆ. ಹಾಂ ಆಯ್ತು ಅತ್ತೆ, ಹ್ಞೂ ಮಾಡೋಕ್ಕೈತೆ ಸುಮ್ಕಿರಿ. ಅಯ್ಯೋ ದೇವ್ರೆ, ಏನಪ್ಪ ಮಾಡಣೆ? ಅತ್ತೆ ನೋಡ್ರೆ ಇಷ್ಟೊಂದು ಆಸೆ ಇಟ್ಕೊಂಡದೆ, ಅವ್ನು ನೋಡಿದ್ರೆ ಹಂಗಾಡ್ತಾನೆ. ಏನು ಮಾಡಣೆ ನಾನು? ನನಗಂತೂ ದಿಕ್ಕೆ ತೋರ್ತಂಗಾಗದೆ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅದೇ ಇಬ್ಬರು ಹೆಂಡಿರ ಮುದ್ದಿನ ಗಂಡ, ಅದೇ ಮುಂದುವರಿದ ಭಾಗ, ಅದೇ ಐಕ್ಳು ಮಕ್ಕಳೆಲ್ಲ ದೊಡ್ಡ ಭಾಗವೇ. ಹೊಸ ಸ್ಟೋರಿ ಒಂದು ವರ್ಷ ಮುಂದಕ್ಕೆ ಬಂದದೆ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ, ಸ್ಟೋರಿ ಬದಲಾವಣೆ ಆಗಿಲ್ಲ. ಆಯ್ತಾ? ಯಾರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಸರಿ ಕಣ್ರಪ್ಪ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.